Hi guys, welcome back to our YouTube channel. ಎಲ್ಲರೂ ನಮಸ್ಕಾರ ರೀ. ಆರಾಮದಿರಿ ಅಂತ ಅನ್ಕೋತೀನಿ ರೀ. ಗೈಸ್, ಗೈಸ್, ಕ್ಯಾಮ್ರಾ ಹಿಡ್ದ ಮಕ್ಕಳಿ ನೋಡ್ರಿ ಅನ್ಸತಿ ಫಸ್ಟ್.
Hi.
Hi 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 hi.
ಸರಿ ಗೈಸ್, ನಾವೀಗ ಶೂಟಿಂಗ್ ಚಾಲೂ ಮಾಡಕತ್ತೀವಿ. ಇವ್ರಿಗೆ ಹೊಸದಾಗಿ ಒಂದು ಹೆಸರು ಇಡ್ಬೇಕಂತ ಮಾಡೀವ್ರಿ. ಆರಾಮದಿರಿ? ನಿಮ್ಮ ಹೆಸರು ಏನೈತಲ್ರಿ? ಮರ್ತ ಬಿಟ್ಟಿರಿ ನಾವು ಏನೋ ಐತಿ.
ನನ್ನ ಹೆಸರು?
ಹೆಸರು ಕಾಳು.
ಏ, ಏನಿತ್ತು ನನ್ನ ಹೆಸರು?
ಹೆಸರು ಕಾಳು ಇರ್ಬೋದು ನೋಡಕ್ಕ.
ಹಾಂ, ಹೆಸರು ಕಾಳ, ಬೆಂಡೆ ಕಾಳ, ಚೋಳಿ ಕಾಳ.
ಬದ್ನಿಕಾಯಿ.
ಹಾ, ಕರೆಕ್ಟ್ ಹೇಳಿದ್ ನೋಡಕ್ಕ ನೀ.
ಬದ್ನಿಕಾಯಿ. ಗೈಸ್, ಇವ್ರಿ ಇಲ್ರಿ ಗೈಸ್, ನಮ್ಮ ಅತ್ತಿ ಅವ್ರಿ. ಆರಾಮದೈತಿ?
ಆರಾಮದಿಲ್ಲ ನೀ? ಆರಾಮದಿ?
ಹಾಂ, ನಾನು ಆರಾಮದೀನಿ.
ಯಾವಾಗ ಬಂದೆವ ನೀನು?
ಅತ್ತಿ, ಒಂದು 20 ವರ್ಷ ಆದತ್ತಿ ಬಂದು ಕಾರ.
20 ವರ್ಷ ಆತ?
ಹಾಂ, ನೀನತ್ತಿ?
ನಾ ಬಂದು 40 ವರ್ಷ ಆತ.
ಯಪ್ಪೋ, ಭಾಳ ದೊಡ್ಡ ಬಿಡತ್ತೀನಿ. ಇಲ್ಲೊಬ್ಬ ನಮ್ಮ ಕಾಕಾರದಾರ. ಕಾಕ, ನಮಸ್ಕಾರ ರೀ.
ಮುತ್ಯ, ಮುತ್ಯ.
ನಮಸ್ಕಾರವ.
ಆರಾಮದೀರಿ ಕಾಕಾರ?
ಆರಾಮದೀನವ. ನೀ ಏನವ ಬಣ್ಣ ಒಟ್ಟು ಮನ್ಯಾಗ ಉಳಿಸ್ಲಾರ ನೀನ ಬಡ್ಕೊಂಡ್ ಬಂದಂಗ ಬಂದೇನವ.
ಕಾಕಾರ, ಒಂದು ಸ್ವಲ್ಪ ಹಚ್ಕೊಂಡೇನ್ರಿ, ಸ್ವಲ್ಪ ಪೇಂಟಿಂಗ್ ಅಷ್ಟ. ಇದು ಏನದು, ಮಾರ್ನಿಶ್ ಪೇಂಟಿಂಗ್ ಒಂದು ಸ್ವಲ್ಪ ಜಾಸ್ತಿ ರೀ.
ಬರ್ನೇಸವ.
ಹಾಂ, ವಾರ್ನಿಷ್, ಸಾರಿ, ಮಾರ್ನಿಷ್ ಅಂದೆ. ಚಂದ ಅದೈತಿಲ್ರಿ?
ಚಂದಗಿಯವ.
Thanks ರೀ ಕಾಕಾರ.
ಹೋಗ್ಯವ ಮನೆಗೆ.
ಹಾಂ, ಬರೋಮ್ರಿ ಕಾಕಾರ.
ಹಾ, ಹೋಗ್ಯವ ಹೋಗ್ಯ.
ಹಾಂ ರೀ.
ಚಿಗವ್ ಕೇಳಿದೆ ಅಂತ ಹೇಳವ.
ಸಿಗಲ್ರಿ. ಹಾಂ, ಆಯ್ತು ಹೇಳ್ರಿ ಕಾಕಾರ. ನಮ್ಮ ಅಂಕಲ್ ರೀ, ಅಂಕಲ್ ರೀ ಇವ್ರು. ಊಟ ಮಾಡಿದ್ರಿ ಕೇಳ್ರಿ.
ಇನ್ನೂ ಆಗಿಲ್ಲ ರೀ ಊಟ.
ಹೌದ್ರಿ.
ಏನ್ರಿ, ನಾಷ್ಟನ ಆಗಿಲ್ರಿ ಇನ್ನೂ ನಮ್ದು.
ನೀನ್ರಿ ಚಿಕನ್ ತಿಂದ್ಬಿಟ್ಟನ್ರಿ ಇವು, ಅದಕ್ಕೆ ರೀ.
9 ಗಂಟೆಗೆ ಎದನ್ರಿ ನೀನು?
ಹೊಟ್ಟಿ ನುಸಾತ್ ಬಿಟ್ಟೈತ್ರಿ. 9 ಗಂಟೆಗೆ ಎದ್ದು ಆಡಾಕ್ ಹೋಗ್ಬಿಟ್ಟಿನ್ರಿ.
9 ಗಂಟೆಗೆ?
ಹ್ಮ್.
5 ಗಂಟೆಕೋ?
ಹೌದಾ?
ತಂದಾನೇ ನಾನೇ.
ತಾನೇ ತಂದಾನ ತಾನೇ ನಾನೇ.
5 ಗಂಟೆಗೆ.
5 ಗಂಟೆ.
ನಮ್ಮ ಮಳೆ ದೇವ್ರ ನಾನು ಹೋಗ್ಬಿಟ್ಟಿವ್ರಿ ಅಲ್ಲೇ ಶಾಲೆಯಿಂದ.
ಹೋಗ್ಬಿಡು, ಒಳಗೆ ಒಳಗೆ ಹೋಗ್ಬಿಡು ಅವ್ನ ಬಾಯಿ ಕ್ಯಾಮ್ರಾ.
ಆ ಬಾಯ್ತಿ.
ರೆಡಿ.
ಹಾ, ರೆಡಿ ಗೈಸ್, ನಾವೀಗ ಶೂಟಿಂಗ್ ಚಾಲೂ ಮಾಡ್ತಾ ಇದೀವಿ
ಬರ್ರಿ.
ಸ್ಟಾರ್ಟ್ ಆಗ್ತೀವಿ.
guys. You can go now guys.
Bye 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 bye. ನಂದೇ ಐತ್ರಿ ಈಗ.
ಹಾ, ಆಲ್ the best, congratulation.
Thank you.
ಒಂದ್ ಎರಡು ಸೀನ್ ತಗೊಂಡ್ ನಾಷ್ಟ ಮಾಡೋಣ ಬರ್ರಿ.
ಹಾಂ ರೀ.
ಅಲ್ಲ ಬಿ, ಅಂದ್ರೆ ಜಸ್ಟ್ ಮ್ಯಾನೇಜ್ ಇರ್ತದ.
ಹಾಂ ರೀ.
ಕಾಕಾರ ಬರ್ರಿ ನೀವು, ಅಲ್ಲೇ ಕುಂತೀರಲ್ಲ. ಸ್ವೀಟ.
ಅದ್ರಾಗ ಉಂಡೆ ಐತೆ ಅಕ್ಕ, ಇದು ಜಿಲೇಬಿ ಅದಾವು, ಖಾರದಾಮ ಅದಾವು.
ಒಂದು ಲಾಡು ಬಾಯಾಗ ಹಾಕೊಳಂತಡಿ.
ಅವೇ ನಾ ಬರ್ತಿಲ್ಲ, ನಾನು ಕೊಡಕತ್ತದ ಉಂಡಿ ತಗೋರ ಅಪ್ಪು, ನೀನು ತಂದಿನಿ.
ಓ. ಹಾಂ. ಈಗ
ಈಗ ಮೈಕ್ ಈಗ ಅವಿ ಒಂದು ಚಹಾ ತಗೋರಂತ ಹಿಂಗೆ ಚಹಾ ಕುಡಿಯಾಕ ಕೊಡ್ತೀವಿ.
I love you guys and wait for next
next.
ಅವಿ, ಹಿಂಗ ಚಹಾ ಕೊಡ್ತೀನಿ.
episode guys. No guys, next clip guys.
ಚಹಾ ಕೊಟ್ಟಿಗೆಶಿಂದ ಕುಡಿತಿರ್ತಾನ. ಒನ್ ಬರ್ತದ ಹಿಂಗೆ ಆರಾಮ್ ಕುಂತ ತಗೋ.
2.
ಹಿಂಗೇನ್ರ ಮೂಮೆಂಟ್ ಮಾಡ್ಕೊ ಹಿಂಗೆ. ಇನ್ನೊಂದು ಸ್ವಲ್ಪ ಇದ ಮಾಡ್ಕೊ ಹಿಂಗೆ. 1 2 ಆ್ಯಕ್ಷನ್.
ಏ ಬಾರ ಐಕಿನ, ಚಾ ತೊಗೊಂಬಾ. ಎಷ್ಟೊತ್ತದ ಮಾಡುದ್ ನೀ ಚಾ ತೊಗೊಂಬರ್ದ?
ತಡಿ, ಚಾಗಿ ಸೋಸ್ಲೆ ಬೇಡ.
ಒಂದ್ ಮುಂಜಾನೆ ನಾ ಮಾರಿ ತೋರ್ಸಿಲ್ಲ, ತೋರ್ಸ್ಬಾಟ್ ಮಕಾದು.
ಅಯ್ಯೋ ಅಯ್ಯೋ, ನನ್ ಮಾರ್ಯಾಗ ಏನ್ ಕುಂತೈತನ.
ಸುಡಾತಿಲ್ಲ ಫುಲ್ ಮತ್ತ.
ಸುಡ್ತತ್ ನೋಡಿ ಈ ಸೋಸಿನ.
ಏ ಈಕಿನ, ನನ್ ಚಾ ಆತ.
ಕುಡಿದ್ರೆ ಎಷ್ಟು ಜಲ್ದಿ ಕುಡಿದ್ರಲ್ರಿ?
ಹಾ, ಏ ಯಾಕೋ ದುಬ್ಬ ಕೆರ್ಸ ಕೆರಿ ಸ್ವಲ್ಪ.
ಬಂದೆ.
ಬಟ್ನ ಬಾ, ಜಲ್ದಿ ಬಾರ, ಕುಸಾತಿಲ್ಲ.
ಹ್ಮ್ ಎಲ್ಲಿ ಕುಡ್ಸಾತ್ರಿ ನಿಮಗ?
ಇಲ್ಲಿ ಇಲ್ಲಿ. ಹಾ. ಯವ್ವ.
ಫಸ್ಟ್ ಡೈಲಾಗ್ ಹೇಳಲ್ಲ.
ಹಿಂಗೆ ತಗೊಂಡು ಹಿಂಗೆ ಹಿಂಗೆ ಹತ್ತೋತಾರ, ಹಂಗೆ ಹಿಂಗೆ ತೊಗೊಂಬರ್ತಾರಣ್ಣ. ಹಿಂಗೆ ಹತ್ತಾರೆ. ಈ ಕಡೆ ಬಾ, ಈ ಕಡೆ ಬರ್ತಲ್ಲ ಹಿಂಗೆ ಹಿಂಗೆ ಹತ್ತು ಮಾನ್ಯ ತೊಗೊಂಡು ಹಂಗೆ ತೊಗೊಂಬಾ.
ಡೈಲಾಗ್ ಹೇಳ್ದೆ ನೋಡು, ಡೈಲಾಗ್ ಹೇಳಿಲ್ಲ.
ಹ್ಞೂ.
ಡೈಲಾಗ್ ಹೇಳಲ್ಲ. ಏ ಆದ್ರೆ ಅದು ಭಾರಿ ಕಾಣಕತ್ತಿ 2 ದಿನಕ್ಕಿಂತ. ಏ ಹಾಗ ನೀ ಏನಂತ ತಿಂತಿ?
ಟೂ ಆ್ಯಕ್ಷನ್. ಏನಿಲ್ಲ.
ಯಾ ಈಕಿನ ಕಪ್ಪು ಇಲ್ವಾ?
ನಾ ಕುಡಿದ್ರೆ ಆಗ್ಲಿ ಕುಡ್ತಿತ್ತಲ್ಲ ಅದು.
ಹ್ಞೂ. ಏ ಯಾಕೋ ದುಬ್ಬ ಕೆರ್ಸ ಕಿರ್ಬಿ.
ದುಬ್ಬ ಸಾಕ ತಡ್ರಿ, ಚಾ ಚಾ ಆರ್ತತಿ ಆರ್ತತಿ ತಡ್ರಿ.
ಹ್ಞೂ, ಜಲ್ದಿ ಬಾ, ಜಲ್ದಿ ಬಾ, ಚಾ ಬಿಡ ಯವ್ವ. ಏ ಚಾ ಬಿಡ, ಯಾಕೋ ಬಾ ಕೆರ್ಸ. ಈಚೆ ಕಡೆ ಬಂದು ಏನ್ ಮಾಡ್ತಿ? ಈಚೆ ಕಡೆ ಬಾ. ಅಯ್ಯೋ, ಏ ಇರಿಮ್ ಕಡಿತಾವ ನೋಡ.
ಏನ್ ಕಳಿತ್ರಿ?
ಇರಿಮ್ ಕಡ್ದಿರ್ಬೇಕ.
ಇರಿಬ್ಯಾ ಅಂದ್ರೆ ಇಲ್ಲ.
ಹಾ.
ಅಯ್ಯೋ ಬಿಡ್ರಿ ರೀ, ನನ್ನ ಯಾಕೆ ತಗೊಳತ್ತೀರಿ? ಯಾಕೆ ತಗೊಳತ್ತೀರಿ? ಏ ನಿಮ್ಮನೆ.
ಹಾಂ ಹಾಂ.
ಹಾಯ್ ಗಾಯ್ಸ್, ವಿಡಿಯೋ ಮಾಡತ್ತಾರ ಈಗ.
ಹಾಯ್. ಹಾಂ,
ಅವ ಒಬ್ಬ ಕುಂತ ವಿಡಿಯೋ ಮಾಡತ್ತಾನ್ರಿ ಗಾಯ್ಸ್. ಫ್ರೀ ಫೈರ್ ನಮ್ಮ ಹಳೆ ಅಜ್ಜವ್ರು ನೋಡ್ರಿ, ಹೊತ್ಕೊಂಡ ನೋಡ್ರಿ.
ಸಂಗು ಸಂಗು.
ಅಕ್ಕ
ವಜ್ಜದಾಡ್ರಪ್ಪ, ಸಂಟು ಮುರಿತಯಪ್ಪ.
ಯಪ್ಪು.
ನೋವಾಲಿಲ್ಲ ರೀ.
ಕಡ್ಲಿ ಕೀಳಾಕ ಹೋಗೋನಂತ ಹಾಳ ಮಾಡತಿ, ನೀ ನನ್ಗೂ ಕಾಡತಿ. ಹಾಂ, ಮುಂದೆ.
ನಾ ಒಂದು ಆಡ್ತೀನಿ.
ಹ್ಞೂ, ಹಾಂ, ಹೇಳ.
ಬಾಳ ನೆನಪಿಗಿ ಬರತಿ, ಕುಂತರು ನಿಂತರು ನಿನ್ನ ಚಿಂತಿ ಕಾಡತಿ, ಬಂದರ ಬರನಿ ಊರ ಹಬ್ಬ ಜಾತ್ರೆಗೆ.
ಸಾಂಗ್ ಯಾರು ಚಂದ ಹಾಡ್ತಾರೆ ರೀ, ಕಮೆಂಟ್ ಮಾಡಿರಿ ಗೈಸ್. ಇನ್ನೊಂದೆರಡು ಹಾಡನ್ನ ಆಮೇಲೆ ಹಾಡ್ತಾರೆ ನೋಡ್ರಿ.
ಈಗ ರೀ.
ಹಾಡುಗಳು ಗೈಸ್, ಹಾಡುಗಳು.
ನಮ್ಮವ್ವ ನಮ್ಮ ಅಪ್ಪ ನೀರಿಗೆ ಹೊಂಟಾನ ನಮ್ಮವ್ವ.
ನಿದ್ದೆ ಬರತೈತೆ ಅಕ್ಕ.
ಅನ್ನಾರಿ ಆರಾಮ್ರಿ?
ಹಾಂ, ಆರಾಮದೀಪ. ನೀವು ರೀ ಅಕ್ಕಾರ?
ಹಾಂ, ನಾನು ಆರಾಮ.
ಹಿಂಗಿಡಿ
ನಾವಂತರೂ ಆರಾಮದೀವಿ ನೋಡಕ್ಕ.
ಈಗ ಬರ್ತೀನಿ, ನಮ್ಮ ಅಪ್ಪ ಕುಂದಿರ್ತೀನಿ. ಯವ್ವ ಯವ್ವ, ಯಾಕಪ್ಪ ಎಲ್ಲಿ ಹೋಗಿದ್ದೆ?
ರೊಟ್ಟಿ ಮಾಡದೆ
ಊಟ ಮಾಡ್ಬೇಕಿಲ್ಲ, ಊಟ ಮಾಡಿ ಹೋಗಿಲ್ಲಪ್ಪ ನೀ.
ನೋಡ್ರಿ.
ಇಲ್ಲಪ್ಪ, ಇಲ್ಲವ, ಇಲ್ಲೇ ಹೋಗಿದ್ದೆ ಕೆಲಸ ಸ್ವಲ್ಪ.
ಮೈಕ್ ಮೈಕ್ ಚಲೋ ಮಾಡ್ಕೋಕ.
ಮೈಕ್ ಚಾಲು ಮಾಡ್ಕೊಂಡು.
ಏನಪ್ಪ ನೀನು ಭಾಳ ಅಡಿಗೆ ಮಾಡಿ ಬಳತಾ ಊಟ ಮಾಡಿ ಹೋಗ್ಬಿಡ್ತೀಯಪ್ಪ.
ನಮ್ಮ ಸವಿತಾ ಅಕ್ಕ ಎಲ್ಲ ಅಲ್ರಿ, ಅಲ್ಲದ ನೋಡ್ರಿ ನಮ್ಮ ಸವಿತಾ ಅಕ್ಕ.
ಬರೀ ಅಡ್ಡೆ ಅಡ್ಡೆ ನೋಡಿ, ಬಿಸಿಲು ಅಡ್ಡೆ ಬಿಡಪ್ಪ, ಕಾಲೈತಿ ಮನ್ಯಾಗ ಇರು. ಯಾವ ನೀರ ಅಪ್ಪ ಎಲ್ಲಿಗೆ ಹೋದ್ನಲ್ಲ? ನಿಮ್ಮ ಅಪ್ಪ ಏನ್ ಕೇಳ್ತಿ? ಹಾಟಿನ ಮಗ ಅದು ನೀರು ತರಕ್ ಹೋಗೋದು ನೋಡು. ಬರೀ ಏನಾರ ಒಂದು ಅಲ್ಲೇ ಮಾಡ್ಕೊಂಡು ಕುಂದಿರ್ತಾ ಮನ್ಯಾಗ ಕುಂತು.
ಎಲ್ಲನ ಡೈಲಾಗ್ ಎಲ್ಲ ಕೊಡತ್ತಾನ್ರಿ. ಇಲ್ಲೇ ನಮ್ಮ ಹಳೆಯದವ್ರು, ಹಳೇದವ್ರು.
ಯವ್ವ ಯವ್ವ.
ಎಲ್ಲಿ ಹೋಗಿದ್ದೆಪ್ಪ ಬಿಸ್ಲಾಗ?
ಯವ್ವ, ಇಲ್ಲೇ ಹೋಗಿದ್ದೆ. ಅಪ್ಪ ಎಲ್ಲಿಗೆ ಹೋದ?
ನಿಮ್ಮ ಅಪ್ಪನ್ ಏನ್ ಕೇಳ್ತಿ ಬಿಡಪ್ಪ, ಮನ್ಯಾಗ ಏನ್ ಗದ್ಲ ಎಬ್ಬಿಸ್ಬಿಟ್ಟನವ. ಅಲ್ಲ, ನೀನು ಹೋದ ಹೋದ ಆ ಕಡೆ ಹೋದೆಪ್ಪ, ಈಗ ಬರ್ತಿ ಹಾಕೊಂತ ಕುಂತೇನ. ಅಡಿಗೆ ಮಾಡಿಟ್ಟೇನಿ, ಊಟ ಮಾಡಿಲ್ಲ ಏನಿಲ್ಲ, ಹಂಗ ಹೋಗ್ಬಿಟ್ಟೆ.
ಅಡಿಗೆ ಏನ್ ಮಾಡಿವ?
ಅಡ್ಗಿ ರೊಟ್ಟಿ ಪಲ್ಯ ಅನ್ನ ಸಾರು ಮಾಡೇನಿ.
ಏನ್ ಬೇನಿ ಬರೀ ಮಂದಿ ನೋಡಲ್ಲ. ನಮ್ಮ ದೋಸ್ತರ ಮನ್ಯಾಗ ಇಡ್ಲಿ ದೋಸೆ ಪುರಿ ಎಲ್ಲ ಮಾಡಿರತ್ತ. ನೀ ಬರೀ ರೊಟ್ಟಿ ಪಲ್ಯ ಮಾಡಿ ಮಾಡಿ ಸಾಕಾಗ್ಯದಪ್ಪ ನನಗೆ.
ಯಪ್ಪ, ನನಗೆ ಮಾಡಾಕ್ ಬರೋದಿಲ್ಲ ತಗೋ.
ಏ, ಮಾಡಕ್ ಬರಲ್ಲ, ಮಾಡ್ಬೇಕು, ಕಲಿಬೇಕು.
ನೀನ್ ಏನ್ ಬರ್ತಾ ಅಲ್ಲ, ಅವಾಗ ಮಾಡ್ತಾ ತೋರಪ್ಪ.
ಆಕೆ ಬಂದಿಂದ ಮಾಡ್ತಾ ಬಿಡವ.
ಹಾ, ಮತ್ ನನಗದು ಮಾಡಾಕ್ ಬರಲ್ಲ.
ನೀವು ಆಕೆ ಆಕೆ ಮಾಡ್ಲಿಕ್ಕೆ ಅಂದ್ರೆ ಇಬ್ಬರು ಹೋಟ್ಲ್ಗೆ ಹೋಗಿ ಊಟ ಮಾಡಿ ಬರ್ತೀವಿ. ನೀವು ಇಬ್ರೇ, ನೀವು ಅಪ್ಪ ನೀವಿಬ್ಬರು ರೊಟ್ಟಿ ಪಲ್ಯ ತಿನ್ಕೋತ ಕುಂದ್ರ.
ಹ್ಮ್,
ಹಾಂ, ಯವ್ವ, ನೀರು ಕೊಡವ ಕುಡಿಯಕ್ಕೆ.
ಆತಾಳ. ನೀನಾರ ಖುಷಿಯಿಂದ ನೀರ್ ಕೊಡ್ಲ್ಯಾ?
ಹಾಂ ಯವ್ವ, ಅಪ್ಪ ನೀರು ತರಕ್ ಹೋದಲ್ಲ?
ನೀರ್ ಇದ್ದಿದ್ದಿಲ್ಲಪ್ಪ, ಒಂದ್ ಬಿಂದಿಗೆ ನೀರ್ ತಗೊಂಬ ಅಂತಂದ್ರ 108 ಮಾತ್ ಮಾತಾಡಿ ಹೋಗ್ಯಾನ.
ಹೌದಾ? ಕಟ್ಟ.
ಗೈಸ್ ನೋಡ್ರಿ ಗೈಸ್, ಪತ್ರೆ ಸಡ್ನ್ಯಾಗ ಹೊರಗಂತಿ ಸಿಕ್ಕಾಪಟ್ಟೆ ಝಳ ಐತ್ರಿ, ಬಿಸಿಲು ಐತ್ರಿ, ಭಾಳ ಕೆಟ್ಟ ತ್ರಾಸ ಆಗತೈತಿ. ಅದ್ರಾಗ ಈ ಝಳದಾಗ ನಾವು ಉಪ್ಪಿಟ್ಟು ತಿಂದೀವ್ರಿ, ಹೊಟ್ಟಿ ಭಾಳ ಹಸ್ದಿತ್ತು. ಅದಕ್ಕೆ ಹೆಂಗಿತ್ರಿ ಉಪ್ಪಿಟ್ಟು?
ನೀರು ಕುಡು.
ಬೆಂಕಿ ಬರೀ ನೀರ್ ಕುಡಿಸ್ತೈತಿ.
ಅದಕ್ಕೆ ಇದೆ ನೋಡ್ರಿ, ನೀರು ಕೂಡ ಹೇಳ್ಕಿಲ್ಲ ಮುಂಚೆ ನೋಡ್ರಿ. ನೋಡ್ರಿ ಗೈಸ್, ಉಪ್ಪಿಟ್ಟು ತಿಂದ್ಕಾರ ಉಳ್ಳಾಡಕತ್ತವ್ರಿ ಆ ಕಡೆ ಈ ಕಡೆ.
ಏ, ನೀರು ಕೊಡು ಮಾರೇ.
ಎರಡು ಮರೆ.
ಇಲ್ಲೇ ಸಂಡಾಸ್ ಕುಂತೀವಿ ಮತ್ತೆ.
ಗೈಸ್, ನಾವು ಉಪ್ಪಿಟ್ಟು ತಿಂದ್ಕಾರ ಒಂದು ಅರ್ಧ ತಾಸು ಮ್ಯಾಲ ಆತ ಅನ್ಸತ್ರಿ.
ಸರಿ.
ಎಲ್ಲ ಎಲ್ಲ ಸಾರಿ
ಅವ ಅಂತೂ ಫಸ್ಟ್ ಹೊಟ್ಟೆ ಹಸ್ದೆ ತಂದಿದ್ದಾರೆ.
ಇವ್ ನೀರು ಕೊಡಾಕತ್ತಾನ್ರಿ ಗೈಸ್. ನೀರು ಕುಡಿತೇನಂತಂದ್ರೆ ಹೇಳ್ರಿ, ಅವ್ ಫಿಲ್ಟರ್ ಡಬ್ಬಿ ತೊಗೊಂಡು ನಿಮ್ಮ ಮನೆಗೆ ಬರ್ತಾರೆ ಹೊತ್ಕೊಂಡು. ಆದ್ರೆ ಅವಾಗ 500 ರೂಪಾಯಿ ರೀ ಒಂದು ಫಿಲ್ಟರ್ ಡಬ್ಬಿ ತಂದು ಕೊಡ್ತಾನ. ಯಾಕಂದ್ರೆ ಚಾರ್ಜಸ್ ಹಂಗೈತ್ರಿ ಅವ್ನು ಸಾವ್ಕಾರ ಅದಾನ್ರಿ ಅದಕ್ಕೆ. ಗೈಸ್, ಇಲ್ಲಿ ನೋಡ್ರಿ, ಹಾಕಿ ನಾವು ಬಿದ್ದೇವ್ರಿ ಗೈಸ್. ಇವ್ರಿ ಅಜ್ಜ ಆಗಿದ್ರಿ, ಅಜ್ಜ ಅಜ್ಜಿ ಇಲ್ಲೇ ಮಕ್ಕೊಂದಾರಿ ಗೈಸ್. ನಾವು ಒಂದು ರೌಂಡ್ ಆರಾಮ್ ಮಕ್ಕೊಂಡು ನಿದ್ದೆ ಮಾಡ್ಬೇಕ್ರಿ ಗೈಸ್. ಆರಾಮದಿರಿ ಅಕ್ಕಾರ?
ಆರಾಮತ್ತೇನ್ರಿ ನೀವ್ರಿ?
ಊಟ? ಸಾರಿ, ಅತ್ತಿ ಯಾರ ರೀ ನೀವು?
ಹಾ ಹಾ,
ಅತ್ತಿ ನೋಡ್, ನಮ್ಮ ಅತ್ತಿ ಜೋಡಿನ ಹೆಂಗೆ ನಿಂತೇನ್ರಿ.
ನೋಡ್ರಿ ನಮ್ ಸೊಸಿ ಹೆಂಗದ ನೋಡ್ರಿ, ಬರ್ರಿ ಲಾಗ್ ಮಾಡ್ತಾ.
ಓ ಅನ್ನಾರ, ಬರ್ರಿ ಈ ಕಡೆ, ಈ ಕಡೆ ಬರ್ರಿ. ನಮ್ಮ ಅತ್ತಿ ಜೋಡಿನ ಹೆಂಗಿದ್ದ ನೋಡ್ರಿ.
ಬರ್ರಿ ಅನ್ನಾರ ನೀವು.
ಎಲ್ಲಾದ್ರೂ ಸಂಗು ಕಾಕಾರ ಕಾಕಾರ ಕಾಣಿಸತಿಲ್ರಿ ನೀವು ರೀ?
ಇಲ್ಲಿ ಬರ್ರಿ.
ಕಾಣಕತ್ತಿಲ್ರಿ ಕಾಕಾರ.
ಕಾಣಿಸತ್ತಿಲ್ಲ.
ನೋಡ್ರಿ, ಇದ್ರಿ
ನಮ್ಮ ಬಳಗ.
ಬಳಗರಿ, ಎಳಗುಳಿ ಎಳಗುಳಿ ಎನಗಳಿ. ಏ, ಯಾವ್ದೋ ಒಂದು ಫ್ಯಾಮಿಲಿ ಅಂತ ಹೆಸರು ಹೇಳ್ಬೇಕಂತ ಮಾಡಿ ಅದಕ್ಕೆ ಹಿಂಗೆ ಬಿದ್ದ ಕಾರ್ ಲಾಗ್ ಮಾಡೋ ಫ್ಯಾಮಿಲಿ ರೀ. ಇನ್ನೊಬ್ರು ಬಂದ್ರು ನೋಡ್ರಿ ಗೈಸ್, ಅಲ್ಲಿ ಬರಕತ್ತಾರಿ ಗೈಸ್.
ಇಲ್ಲಿ ಬಾಲ್ ಬರತ್ತಾರೀಗ.
ಹಾಂ, ಬರ್ರಿ ಬರ್ರಿ ಬರ್ರಿ, ಆರಾಮದ್ರಿ?
ಅಲ್ಲೇ ನಿಂತ್ರಲ್ರಿಪ್ಪ.
ಇದು ಒಂದು ಫ್ಯಾಮಿಲಿ, ಇದಕ್ಕೊಂದು ಹೆಸರು ಇಡು ವೆಂಕಟೇಶಪ್ಪ.
ನಮಸ್ತೆ ಸರ್.
ಅಂತ ಹುಡುಗಿಯಾರೇನ್ರ ನೋಡ್ಕರಿ, ಇವ್ರು ಸತ್ತು ಹೋಗಿದಾರಪ್ಪ. ಗೈಸ್, ನಾವು ಲಾಗ್ ಮಾಡಕತ್ತೀವಿ ಗೈಸ್. ಇದ್ರಿ ಇವ್ರ ಕೂದ್ಲು ಬಿಳಿ ಆಗೋದಕ್ಕೆ ರೀಸನ್ ರೀ ಗೈಸ್.
ನಮಸ್ತೆ ಸರ್.
ಇವಾಗ್ರಿ ಕೂದ್ಲ ಕೆಂಪದವ್ರಿ ಗೈಸ್, ಇವನು ಬೆಳಗ್ಗೆ ಮಾಡ್ಬೇಕ್ರಿ ಗೈಸ್.
ಬರೋ ಹತ್ತಿ ಏಟ ನೋಡಿ ಚಾರ್ಜ್.
ಚಾರ್ಜ್ ಎಷ್ಟಾಯ್ತು ನೋಡ್ತೀರಿ? 76 ಸಾಕ್ತಿಲ್ಲ. ಏ ಹೇಳ್ರು ಹೇಳ್ರು, come on come on guys, come on girls girls.
ಹೇಳಿದ್ರೆ ಈ ಥರ ಬಿಡಿ.
Girls.
Sorry ಅಜ್ಜಿ, ಅತ್ತಿ ರೀ.
ಅತ್ತಿರಿ, respect, give respect and take respect.
ಸಾರಿ, ತಪ್ಪದ್ರಿ. ಆತ್ರಿ ಅತ್ತಿ, ತಪ್ಪಾತ್ರಿ, ಹೇಳ್ರಿ. ಹಾಂ, ಬರ್ರಿ, ಆರಾಮ್ ರೀ, ಆರಾಮ್ ರೀ. ಹಾಂ, ನೋಡ್ರಿ ನಮ್ಮ ಮನ್ಯಾಗ ಎಂತ ಎಂದ
ಯವ್ವ, ಸಸಿ ಚಂದ ನೋಡ್ಕೊಳ್ಳುವನ್ರಿ.
ಯಾಕತ್ತಿ ಇನ್ನೂ
ಟೈಮ್ ಟು ಟೈಮ್ ಸ್ವಲ್ಪ ಕುಡಿಯಾಕ, ತಿನ್ನಾಕ, ಉಣ್ಣಾಕ ಕೊಟ್ರ ಅತ್ತಿ ಸ್ವಲ್ಪ ಮುಂದೆ ಭಾಳಷ್ಟು ಚಂದ ಬಾಳ್ತಾಳ.
ಚಂದಕ್ಕ.
ಚಂದ ಬಾಳ್ತಾಳ, ಇನ್ನು ಬದುಕಿ ಬಾಳ್ತಾಳ.
ಹಂಗಂದ ಅತ್ತಿ, ನೀನು ಮನೆಗೆ ನಾ ಇನ್ನೂ ಬಂದಿಲ್ಲ, ಇನ್ನೂ ಹೊರಗದೀನಿ, ಅಲ್ಲಿಂದ ಬಂದ.
ಬರೋದ್ಕಿಂತ ಮುಂಚೆನೆ ಚಂದಾಗಿ ನೋಡ್ಕೊಂಡೆ ಅಂದ್ರ ಇನ್ನು ನನಗೆ ಸಸಿ ಮೇಲೆ ಪ್ರೀತಿ ಉಕ್ಕಿ ನನ್ನ ಆಸ್ತಿ
ಅಬ್ಬಬ್ಬ
ಹರಿತೈತಿ ಹರಿತೈತಿ.
ಬಂಗಾರ ಗಿಂಗಾರ ಎಲ್ಲ ನಿನಗ ಹಾಕ್ಬಿಡ್ತೀನಿ.
ಅಬ್ಬಬ್ಬ.
ಅತ್ತಿ ನೋಡಿ, ಇದು ಬಂಗಾರ, ಇದು ಬಂಗಾರದ ಚೈನ.
ಬಂಗಾರದ ಐತಿ, ನಿನಗ ಹಾಕ್ಬಿಡ್ತೀನಿ ನಾ
ಹಾಂ ಹಾಂ
ಡಗ್ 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 ಡಗ್.
ಹೋಗೋ ಕಾಲಕ್ಕೆ.
ಹಾಂ, ಆತು. ಹಿಂಗೆ ಮಾಡ್ತೀನಿ ನಾ ಎಲ್ಲದಕ್ಕೆ ರೆಡಿ ಗೈಸ್. ಕಮಾನ್ ಗೈಸ್, ಎಲ್ರು ಯಾರ ಹೇಳ್ರಿ ಹೇಳ್ರಿ ಕಾಕರ.
ಎಲ್ಲೈತಿ ಕಾಕಾರ?
ಏ ಹೇಳ್ರು.
ಅಯ್ಯಯ್ಯೋ ಅಯ್ಯೋ, ಬೀಳ್ಸ್ತಾನ.
ಹೊಸಲ್.
ಒಂದೊಂದು ನೀರಿನ ಹನಿಯ ಮೇಲೂ ಒಬ್ಬೊಬ್ಬರ ಹೆಸರಿದೆ. ಬರ್ರಿ ಬರ್ರಿ, ಅದು ಬರ್ರಿ, ಪಟ್ ಪಟ್ ರೆಡಿ ಬರ್ರಿ.
ಬಾಯ್ ಬಾಯ್ ಬಾಯ್.
ಬಾಯ್ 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 ಬಾಯ್. ನೀರು ರೀ ಹಿಂಗೆ ಕುಡಿಬೇಕ್ರಿ.
ಹ್ಞೂ.
ಏ ಛೀ ಅಪ್ಪೋ, ಹಿಂಗೆ ಕುಡಿಬೇಡ್ರಿ ದಯವಿಟ್ಟು. ಯಾರು ಹಿಂಗೆಲ್ಲ ನೀರು ಕುಡಿಯಕ್ಕೆ ಹೋಗ್ಬೇಡ್ರಿ. ಕ್ಲಾಸ್ ಹಾಕಿರ್ತಾರಂತೆ. ಸಣ್ಣ ಸಣ್ಣ ಮಕ್ಕಳು ಎಂತ ಕಲ್ಸ್ಕಿದ್ದೆ ಅವ್ರಿಗೆ. ಗೈಸ್, ಶೂಟಿಂಗ್ ಲೊಕೇಶನ್ ಇಲ್ಲೇ ಐತ್ರಿ, ನಾವು ಶೂಟ್ ಚಾಲು ಮಾಡೋಣ್ರಿ.
ಶೂಟಿಂಗ್ ಸ್ಟಾರ್ಟ್ ಮಾಡತ್ತೀವಿ ರೀ. ಅಕ್ಕ ಈಗ ಶೂಟಿಂಗ್ ಮಾಡತ್ತಲ್ರಿ.
ಕ್ಯಾಮ್ರಾ ಮಾಡತ್ತೀವಿ.
ಕ್ಯಾಮ್ರಾ ಕ್ಯಾಮ್ರಾ. ಈಗ ನಮ್ಮ ಹಳೆ ದೇವ್ರು ನೋಡ್ರಿ, ಇಲ್ಲಿ ಕೊಡ ಹೊತ್ಕೊಂಬರತ್ತಾರ.
ಸಾಕತ್ತಪ್ಪ, ಊರ್ ಮಂದಿ ಎಲ್ಲ ಒಂದೇ ಟ್ಯಾಂಕ್ ಅದ.
ಹಾಂ, ರೆಡಿ, 3 2 1.
ನಮ್ಮ ಊರಾಗ ಒಂದೇ ಟ್ಯಾಂಕಿ ಮಾಡ್ಯಾರ, ಇಡೀ ಊರ್ ಮಂದಿ ನಿಂತೈತಿ. ಬರ್ದು ಯಾವಾಗ ಆತ್ ನೋಡ ಅಂತ. ಯಪ್ಪ, ಈಕೇನಂತವನು ಒದ್ರಾಡ್ಕೊಂತ.
ನೋಡ್ರಿ ಅಲ್ಲಿ ಶೂಟಿಂಗ್ ಮಾಡತ್ತಾರ ನಮ್ಮ ಸವಿತಕ್ಕ. ಹಾಯ್ ಅನ್ರಿ ಸವಿತಕ್ಕರ. ಬೇಜಾರಾಗ್ಬಿಟ್ಟೈತ್ರಿ ನಮ್ಮ ಸವಿತಕ್ಕ.
ಏನ್ ಮಾಡಿದ್ರಿ ರಾತ್ರಿ ಎಲ್ಲ ನಿದ್ದಿಲ್ಲ.
ಅಳಗೇರ್ಸ್ಬಿಡ ಭಾಳ ಕ್ಯಾಮ್ರಾ.
ಬಂದ್ ವಿಡಿಯೋ ಆಗೈತಿ. ನೆಲ ಸಿಕ್ಕ್ರ ಸಾಕಾಗೈತಿ ನೋಡ್ರಿ, ಮಕ್ಕೊಂಡ್ಬಿಡ್ತೀನಿ.
ಇಲ್ಲಿ ತೋರ್ಸ. 1 ಕ್ವಿಂಟಲ್ ಕೊಡ ಹೊತ್ಕೊಂಡಿರ್ತನ್ರಿ, ಯಾರು ಮರ್ಯಾದೆ ಕೊಡಲ್ಲ.
ಇಲ್ಲಿ ನೋಡ್ರಿ. ಬಾಹುಬಲಿ ಬಾಹುಬಲಿ.
ಏ ಈಕಿನ.
ನೋಡ್ರಿ ಶೂಟಿಂಗ್ ಮಾಡತ್ತೀವಿ.
ನೋಡ್ರಿ ಶೂಟಿಂಗ್ ಮಾಡ್ತಾನೆ ನಾನು ನೋಡ್ರಿ ನೀವು ಚಂದ ಮೊದ್ಲು.
ನೀ ಒಳಗೆ ಹೋಗಕ್ಕ ಸಂಗು ಸರಿ.
ಎರಡು ಪಾಯಿಂಟ್ ಒಂದು ಪಾಯಿಂಟ್.
ಒನ್ ಪಾಯಿಂಟ್ ಕ್ಲೋಸರ್ ತಗೋಪಿ ಸಣ್ಣದಾಗ ವಾರಿ.
ಈ ಕಡೆ ನೋಡ್ರಿ ಅಲ್ಲಿ ನಮ್ಮ ಶೂಟಿಂಗ್ ಮಸ್ತ್.
ಹೊರಗೆ ಬಾ, ಹೊರಗೆ. ನೋಡ್ರಿ ನೋಡ್ರಿ ನಾನು ನೋಡ್ರಿ ಮತ್ತೆ ಕೊಡ ಹೊತ್ಕೊಂಡ ನೋಡ್ರಿ. ಈ ಕಡೆ ಬಾ. Ready, 3, 2, 1 action.
ಏ ಈಕಿನ, ಏ ಬಾರ ಜಲ್ದಿ.
ಒಂದ್ ಬಿಂದಿಗೆ ನೀರ್ ತರಾಕ್ ಎಷ್ಟೊತ್ತದ? ಹಾ, ಯಾವ್ಯಾಕಿನ್ ನೋಡ್ಕೊಂಡ್ ನಿಂತಿದ್ದಿ? ಮದ್ವಿಕಿನ್ನ ಮುಂಚೆ ನಮ್ಮ ಅವ್ವನ್ನ ಕಣ್ ಕಿರಿದ್ ನೋಡ್ಕೊಂಡ್ ನಿಂತಿದ್ದಿ. ಯಾವ್ಯಾಕಿನ್ ನೋಡ್ಕೊಂಡ್ ನಿಂತಿದ್ದೇನ? ಬಾಡ್ಯಾ ಊರ್ ಬಾಡ. ಬಾ ಸುರು ಬಾ ಸುರ್ವಿ.
ಬರೇ ಒಂದ ಟ್ಯಾಂಕ್ ಐತೆ ನಮ್ಮ ಊರಾಗ, ಅಟ್ಟು ಇಡೀ ಊರ ನಿಂತಲ್ಲಿ ಮಂದಿ. ಪಾರೆ ಬಳಬೇಕು ಬೇಡ.
ಬರ್ತೈತಿ ನಿನಗ್ ಪಾಳೆ.
ಹ್ಮ್.
ಕಣ್ ಕಿಸ್ಕೊಂಡ್ ನೋಡ್ಕೊಂಡ್ ನಿಂತ್ ಬಾ ಸುರುವಿ. ಇನ್ನೊಂದ್ ಕೊಡ ತುಂಬ್ಕೊಂಡ್ ಬರುವಂತಿ, ನೀರಿಲ್ಲ ಮನ್ಯಾಗ.
ಅವಿ ಅವಿ ಅವಿ, ಹಂಗಲ್ಲ. ನಾನು ನೋಡಕ್ ಬಂದ್ ನಾನು ಅಡಿಗೆ ಮಾಡಿ ನಮ್ಮ ಮಗು ನೋಡ್ಕೊತ ನಿಂತ ಹಾಡ್ಯಾದೀನಿ.
ಅಲ್ಲೇ ವೆಂಕಟೇಶನ ಹೇಳಿ ಕೊಡತ್ತನ್ರಿ, ಹೇಳಿ ಕೊಡತ್ತಿದ್ದೀ.
ಹುಡುಗ್ಯಾರ ಕಾಲ್ದಾರಂತ ನಾ ಅಲ್ತು ಜೋರ್ ಸುತ್ ನೋಡೋಣ ನೀವು ಹುಡುಗ್ಯಾರನ್ನ. ಮುದುಕ್ಯಾರ ಬಿಡಲ್ಲ ನೀ ಹಾಟನ್ ಮಗ ನೀ.
ವೆಂಕಟೇಶನಾರ ಆರಾಮದೀರಿ?
ಹ್ಞೂ, ಆರಾಮದಿ ನೋಡಪ್ಪ. ನೀ ಆರಾಮದೇನ?
ನಾನು ಆರಾಮ.
ಹ್ಞೂ.
ನಮ್ಮ ಕಾಕಾರ ನೋಡ್ರಿ ಇಲ್ಲಿ.
3, 2, 1. ಏ ಈಕಿನ, ಏ ಬಾರ ಜಲ್ದಿ, ವಾಜಿಗೆ ಕೂಡ.
ಯವ್ವ, ಒಂದ್ ಬಿಂದಿಗೆ ನೀರ್ ತರಕ್ ಇಷ್ಟೊತ್ತ ಹೋಗೋದು? ಏನ್ ಮರ, ಯಾವ್ಯಾಕಿನ್ ನೋಡ್ಕೊಂಡ್ ನಿಂತಿದ್ದೆನ ಅಲ್ಲಿ? ಮದ್ವಿಕಿನ್ನ ಮುಂಚೆ ನನ್ ನೋಡಾಕ್ ಬಂದಾಗ ನನ್ ನೋಡದ್ ಬಿಟ್ಟು ನಮ್ಮ ಅವ್ವನ್ ನೋಡ್ಕೊಂತ ಹಲ್ ಕಿಸ್ಕೊಂತ ನಿಂತಿದ್ದಿ. ಮುದುಕ್ಯಾರ ನೋಡೋದ್ ಜೊಲ್ ಸುರ್ಸೋ. ಥೋ, ಯಾವ್ಯಾಕಿನ್ ನೋಡ್ಕೊಂಡ್ ನಿಂತಿದ್ದೇನ ಅಲ್ಲಿ? ಬಡ ಬಡ ನೀರ್ ತುಂಬ್ಕೊಂಡ್ ಬರೋದ್ ಬಿಟ್ಟು ಬಾ, ಬಡ ಬಡ ಸುರಿವಿ ಹೋಗ್ಬಾ.
ನಾ ಯಾರು ನೋಡಲ್ಲ ಅಲ್ಲೇ. ಅಲ್ಲೇ ಬರೇ ನಮ್ಮ ಊರಾಗ ಒಂದೇ ಟ್ಯಾಂಕ್ ಐತೆ, ಪಾಳೆ ಬರ್ಬೇಕು ಬೇಡ.
ನೀ ಮಂದಿ ನೋಡ್ಕೊಂಡ್ ನಿಂತ್ರ ನೀನ್ ಪಾಳೆ ದಾಟ್ಕೊಂಡ್ ಹೋಗತ್ತಲ್ಲಿ.
ಯಾರನ್ನೂ ನೋಡಿಲ್ಲ ನಾ ಅಲ್ಲೇ.
ಗೊತ್ತೈತಾಳ, ಮುದುಕ್ಯಾರ ನೋಡ್ಕೊಂಡ್ ಜೊಲ್ ಸುರ್ಸೋದ್ ನೋಡೇನ್ ನಾನ. ಬಾ ಸುರು ಬಾ.
ಹ್ಮ್, ಮತ್ತ ಮುದುಕ್ಯಾರ ನೋಡೋದಾದ್ರ ನಿನ್ನೆ ಅದಕ್ಕೆ ಮುಂದೆ ಹಾಕಿದ್ನ್ಯಾ.
ಹೇಳಕ್ ಬರೋದಿಲ್ಲ, ಹಂಗ ಆಗಿರ್ಬೇಕ. ಹೋಬಾ ಸುರುವಿ, ಇನ್ನೊಂದ್ ಬಿಂದಿಗೆ ತುಂಬ್ಕೊಂಡ್ ಬರ್ಬೇಕ್, ಬಡಾನ ಬಾ ಬಾ.
ಇನ್ನೊಂದ ಒಟ್ ಸಾಯ್ ಕಾಣ್ತೀನಿ ನಾನು ಇವತ್ತು ನೀ.
ಹಾ, ಮತ್ ನೀರ್ ಬೇಕಾ ಬೇಡ ಬಳ್ಸಾಕ?
ಕಟ್ ಬಿಗಡೆ ಸುರು ತಂಬರಪ್ಪ.
ಕಾಕಾರ ಹಾಯ್ ಅನ್ರಿ. ಹಳ್ಳ ಫ್ರೀ ಫೈರ್ ಆಡ್ಕೊಂಡು ಕುಂತು ಬಿಟ್ಟಾರಿ
ನೀರ್ ತರಕ್ ಇಷ್ಟೊತ್ತ.
ನೋಡ್ರಿ, ಇಲ್ಲಿ ಬೆನ್ನೋಗೈತ್ರಿ ಅವ್ರು.
ಈಗ ಕೆಲ್ಲಿ ನಿಂತಾಳಲ್ಲ ಒಳಗೆ.
ಸವಿತಾ ಅಕ್ಕಾಗ ಬ್ಯಾಸರ ಆಗ್ಬಿಟ್ಟೈತಿ.
ಹೆಂಗೆ ಕಟ್ ಮಾಡ್ಕೊಡ್ತೀವಿ?
ಕಾಣಲ್ಲ, ಏನು ಕಾಣಲ್ಲ.
ಎಲ್ಲಿ ತೋರ್ಸು?
ನೋಡಲ್ ಚೆಕ್ ಮಾಡತ್ತಾರ್ರಿ.
ನಡೀತದ, ನಡೀತದ, ನಡೀತದ.
ಹಂಗೆ ಕಟ್ ಮಾಡ್ಕೊಂಡು.
ಅಕ್ಕ ಶೂಟಿಂಗ್ ಮಾಡಿ ಬ್ಯಾಸರ.
ಆಗೇತು ನನಗ, ಬ್ಯಾಸರ ಆಗೇತು.
ನನ್ನ ಮೀಸಿ ಹೋಗೇತು, ನನ್ನ ಗಡ್ಡ ಹೋಗೇತು, ನನ್ನ ಕೂದಲ ಹೋಗ್ಯಾವ, ಎಲ್ಲ ಬೆಳ್ಳಗಾಗ್ಯಾವ.
ಮದ್ವೆಗಿಂತ ಮುಂಚೆ ನನ್ ನೋಡಕ್ ಬಂದಾಗ ನನ್ ನೋಡಕ್ ಬಿಟ್ಟು ನಮ್ಮ ಅವ್ವನ್.